ಭಾರತ ದೇಶದಲ್ಲಿ ಪೋಲಿಯೋ ನಿರ್ಮೂಲನೆಯಲ್ಲಿ ಸರ್ಕಾರದ ಪರಿಶ್ರಮ ಎಷ್ಟಿದೆಯೋ ಅದಕ್ಕಿಂತಲೂ ಹೆಚ್ಚಾಗಿ ರೋಟರಿ ಸಂಸ್ಥೆಯ ಪರಿಶ್ರಮವಿದೆ ಎಂದು ಡಾಕ್ಟರ್ ಸತೀಶ್ ಇಳಕಲ್ ತಿಳಿಸಿದ್ದಾರೆ. ನಗರದ ಗ್ರ್ಯಾಂಡ್ ಇನ್ ಹೋಟೆಲ್ನಲ್ಲಿ ನಡೆದ ರೋಟರಿ ಸಂಸ್ಥೆ ರಾಮತೀರ್ಥ ಸೇವಾ ದೀಕ್ಷಾ ಸಮಾರಂಭ ಹಾಗೂ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಕೃತಕ ಕೈಜೋಡಣೆ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ರಾಜ್ಯದಲ್ಲಿ ಉಚಿತವಾಗಿ ನೇತ್ರ ಶಿಬಿರ ಹಮ್ಮಿಕೊಂಡಿದ್ದಾರೆ. ದಾನ, ಧರ್ಮ, ಸಹಾಯ ಮಾಡುವ ಗುಣ ಕಲಿಸುತ್ತೆ. ವೈಯಕ್ತಿಕ ಜೀವನ ತೊರೆದು ಸಮಾಜದ ಸೇವೆ, ಸಮಾಜಮುಖಿ ಕೆಲಸವನ್ನ ಮಾಡಬೇಕು ಎಂದರು. ಅಧಿಕಾರ ಸ್ವೀಕರಿಸಿದ ನೂತನ ಅಧ್ಯಕ್ಷ ಡಾಕ್ಟರ್ ಕಿರಣ್ ಜಾಲಿಹಾಳ ಮಾತನಾಡಿ, ಕರ್ತವ್ಯವನ್ನ ನಿಷ್ಠೆಯಿಂದ ಪರಿಪಾಲನೆ ಮಾಡಬೇಕು. ಪೌರ ಕಾರ್ಮಿಕರಿಗೆ ಉಚಿತ ಆರೋಗ್ಯ ಶಿಬಿರ, ಅನಾಥ ಮಕ್ಕಳಿಗೆ ಕಲಿಕಾ ಉಪಕರಣ ನೀಡುವುದು, 200 ಜನರಿಗೆ ಉಚಿತ ಕಣ್ಣಿನ ತಪಾಸಣೆ, ವೃತ್ತಿಪರ ನಿರತರು ಆದ ಜನರಿಗೆ ಸನ್ಮಾನಿಸುವುದು, ಉಚಿತ ಪಶು ಆರೋಗ್ಯ ತಪಾಸಣಾ ಶಿಬಿರ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಬಡಚಿಕರ ಪುರಸ್ಕಾರವನ್ನ ಎಸ್ಎಸ್ಎಲ್ಸಿಯಲ್ಲಿ ಪ್ರತಿಶತ 98.24 ಪಡೆದ ಭವಾನಿ ನಿಂಬರಗಿ, ಕಮಲಬಾಯಿ ಜನಗೌಡ್ ಪುರಸ್ಕಾರವನ್ನ ಸೌಮ್ಯ ಅರಕೇರಿ, ಸೌಜನ್ಯ ನಾವಿ, ರಾಹುಲ್ ಗುಡ್ಲಿ, ರಂಗ ಕಲಾವಿದೆ ವಿಶಾಲಾಕ್ಷಿ ರಾಮದುರ್ಗ ಇವರೆಲ್ಲರಿಗೂ ಕೂಡ ಸನ್ಮಾನಿಸಲಾಗಿದೆ. ನೂತನ ಅಧ್ಯಕ್ಷರಾಗಿ ಕಿರಣ ಜಾಲಿಹಾಳ, ಕಾರ್ಯದರ್ಶಿ ಜಗದೀಶ್ ಮಣಿಕಟ್ಟಿ, ಖಜಾಂಚಿಯಾಗಿ ಬಸವರಾಜ ಕಲ್ಯಾಣ ಶೆಟ್ಟಿ ಅಧಿಕಾರ ಸ್ವೀಕರಿಸಿದರು. ಸಹಾಯಕ ಗವರ್ನರ್ ಆರ್ಪಿ ನ್ಯಾಮಗೌಡ ಪ್ರಾಸ್ತಾವಿಕವಾಗಿ, ಸಿದ್ದರಾಮ ನಾವಿ ವರದಿ ವಾಚನ, ಮಹಂತೇಶ್ ನರಸನಗೌಡರ್, ಸುಜಿತ್ ವಾಟವೆ ಹಾಗೂ ವಿಶ್ವನಾಥ ಸಾವಳಗಿ ಪರಿಚಯ ಮಾಡಿದ್ರು. ಅಜಿತ್ ತಿಕೋಟಿಕರ್ ಸೇರಿದ್ರು. ಇದೇ ಸಂದರ್ಭದಲ್ಲಿ ರಾಮತೀರ್ಥ ರೋಟರಿ ಸಂಸ್ಥೆಯ ಸದಸ್ಯರು ಉಪಸ್ಥಿತರಿದ್ದರು.